ಹಾಯ್, ನಮಸ್ತೆ ಎಲ್ರಿಗೂ. ಮುಂಚಿತವಾಗಿ ಎಲ್ರಿಗೂ ಗಣೇಶ ಚತುರ್ಥಿಯ ಹಾರ್ದಿಕ ಶುಭಾಶಯಗಳು. ಇದೀಗ ನಾನು ಸು ಫ್ರಮ್ ಸೋ ಸಿನಿಮಾದ ಬಗ್ಗೆ ಒಂದು ಚಿಕ್ಕ ಇನ್ಫಾರ್ಮೇಷನ್ ನಿಮಗೆ ಶೇರ್ ಮಾಡ್ತೇನೆ. ಏನಪ್ಪ ಅದು ಅಂದರೆ, rajbishetty ನಿರ್ಮಾಣದ ಹಾರರ್ ಕಾಮಿಡಿಯಾದ ಮತ್ತು ಪ್ರೇಕ್ಷಕರನ್ನು ನಕ್ಕು ನಗಿಸಿದ ಸು ಫ್ರಮ್ ಸೋ ಸಿನಿಮಾ ಈ ದಿನ OTTಯಲ್ಲಿ ಬಿಡುಗಡೆ ಆಗಿದೆ. ಈ ಸಿನಿಮಾ ರಿಲೀಸ್ ಆಗಿ 32 ದಿನಗಳು ಪೂರ್ತಿಯಾಗಿದೆ. ಆದರೆ ಇನ್ನೂ ಈ ಸಿನಿಮಾದ ಹವಾ ಏನೂ ಕಡಿಮೆ ಆಗಿಲ್ಲ. ಭಾರತದಲ್ಲಿ ಮಾತ್ರವಲ್ಲದೆ ಗಲ್ಫ್ ರಾಷ್ಟ್ರದಲ್ಲೂ ಈ ಸಿನಿಮಾ ಮೆಚ್ಚುಗೆ ಪಡೆದಿದೆ. ಈ ಸಿನಿಮಾ ಮಲಯಾಳಂ, ತೆಲುಗುನಲ್ಲಿ ಕಮಾಲ್ ಮಾಡಿದೆ. ಅದೇ ರೀತಿ ಜೆಪಿ ತುಮಿನಾಡು ಬಿಗಿನಿಂಗ್ ಡೈರೆಕ್ಷನ್ನಲ್ಲೇ ದೊಡ್ಡ ಗೆಲುವು ಕಂಡಿದ್ದಾರೆ. ಆ ಮೂಲಕ ಹೊಸ ಭರವಸೆಯನ್ನು ಮೂಡಿಸಿದ್ದಾರೆ. ಈ ಸಿನಿಮಾ ರಿಲೀಸ್ ಆಗಿ 32 ದಿನಗಳು ಕಳೆದರೂ ಕೆಲವು ಕಡೆ ಹೌಸ್ಫುಲ್ ಪ್ರದರ್ಶನ ಕಾಣುತ್ತಿದೆ. ಇದುವರೆಗೆ ಸರಿಸುಮಾರು 115 ಕೋಟಿ ರೂಪಾಯಿ ಗಳಿಕೆಯನ್ನು ಈ ಚಿತ್ರ ಕಂಡಿದೆ. ಈ ಪೈಕಿ ನಮ್ಮ ಭಾರತದ ನೆಟ್ ಕಲೆಕ್ಷನ್ 86 ಕೋಟಿ ರೂಪಾಯಿ ಇದೆ. ಭಾರತದ ಗ್ರಾಸ್ ಕಲೆಕ್ಷನ್ 100 ಕೋಟಿ ರೂಪಾಯಿ ಆಗಿದೆ. ಇನ್ನೊಂದು ವಿಷಯ ಏನಪ್ಪಾ ಅಂದರೆ, ಇತ್ತೀಚೆಗೆ ಚಿತ್ರದ OTT satellite rights 6.75 ಕೋಟಿ ರೂಪಾಯಿಗೆ ಜಿಯೋ ಹಾಟ್ಸ್ಟಾರ್ ಮತ್ತು ಕಲರ್ಸ್ ಕನ್ನಡಕ್ಕೆ ಸೇಲ್ ಆಗಿದೆ ಎಂದು ವರದಿಯಾಗಿತ್ತು. ಸೊ ಈ ಸುದ್ದಿಯ ಪ್ರಕಾರ ಸು ಫ್ರಮ್ ಸೋ ಸಿನಿಮಾ ಈ ದಿನ OTTಯಲ್ಲಿ ಬಿಡುಗಡೆಯಾಗಿದೆ. For more updates, please subscribe my channel. Thank you.